ನಮ್ಮೂರಲ್ಲಿ ಹಂಗೇನಿಲ್ಲ, ಟ್ರ್ಯಾಕ್ಟರ್ ಲಾರಿ ಎತ್ತಿನ ಗಾಡಿ ಏನೇ ಬರ್ಲಿ ಹತ್ಕೊಂಡ್ ಹೋಯ್ತಾರೆ.
ಅರೆ, ನಮ್ಮೂರಲ್ಲಿ ಕೂಡ ಹಂಗೇನಿಲ್ರಿ, ಟ್ರ್ಯಾಕ್ಟ್ರು ಲಾರಿ ಎತ್ತಿನ ಗಾಡಿ ಯಾವುದೇ ಬರಲಿ ನಮ್ಮ ಮಕ್ಕಳು ಹತ್ಕೊಂಡು ಶಾಲೆಗೆ ಹೋಗ್ತಾರ್ರಿ. ಚುನಾವಣೆ ಬಂದಾಗ ಮಾತ್ರ ನಮ್ಮನ್ನ ಅಟ್ಟಕ್ಕೆ ಏರಿಸ್ತಾರ್ರಿ. ಟ್ರ್ಯಾಕ್ಟರ್ ಏರಿ ಶಾಲೆಗೆ ಹೊರಟ ವಿದ್ಯಾರ್ಥಿಗಳ ಕತೆ ವ್ಯಥೆ. ಹೌದು, ನಾವು ಈಗ ಹೇಳುತ್ತಿರುವುದು ಶಿರಹಟ್ಟಿ ತಾಲೂಕಿನ ಗೋವನಕೊಪ್ಪ ಗ್ರಾಮದ ವಿದ್ಯಾರ್ಥಿಗಳ ಕತೆ ವ್ಯಥೆ. ಈ ಗ್ರಾಮದಿಂದ ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಮತ್ತು ಸಾಯಂಕಾಲ ಆರು ಗಂಟೆಗೆ ಶಿರಹಟ್ಟಿ ಡಿಪೋದ ಎರಡು ಬಸ್ಸುಗಳು ಇವೆ. ಆದರೆ ಬಸ್ಸುಗಳು ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ. ಇದರಿಂದಾಗಿ ಈ ಗ್ರಾಮದಿಂದ ಬೆಳ್ಳಟ್ಟಿ, ಶಿರಹಟ್ಟಿ, ಗದಗ್ ಮಾರ್ಗವಾಗಿ ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆಯಾಗಿದೆ. ಎಲೆಕ್ಷನ್ ಟೈಮಲ್ಲಿ ಅದು ಮಾಡ್ತೀನಿ, ಇದು ಮಾಡ್ತೀನಿ, ಗೋಲ್ ಗುಮ್ಟಾ ಕೊಡ್ತೀನಿ ಅಂತ ಹೇಳಿ ಜನರಿಗೆ ಭರವಸೆ ಕೊಟ್ಟ ಜನಪ್ರತಿನಿಧಿಗಳೇ, ಪ್ರಜಾಪ್ರತಿನಿಧಿಗಳೇ, ಎಲ್ಲಿದ್ದೀರಾ? ಬನ್ನಿ ಇಲ್ಲಿ ಶಾಲಾ ಮಕ್ಕಳ ಪರಿಸ್ಥಿತಿ ನೋಡಿ. ಹಾಗೆ ಎ ಸಿ ಕಾರ್ನಲ್ಲಿ ಓಡಾಡ್ದಂಗಲ್ಲ, ಸ್ವಲ್ಪ ಶಾಲೆ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಹೇಗೆ ಶಾಲೆಗೆ ಹೋಗ್ತಾ ಇದ್ದಾರೆ ಅನ್ನೋದನ್ನ ನೋಡಿ ಸ್ವಲ್ಪ ಇಲ್ಲಿ. ಸಂಬಂಧಪಟ್ಟ ಜನಪ್ರತಿನಿಧಿಗಳು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಈ ಒಂದು ಭಾಗಕ್ಕೆ ಸರಿಯಾದ ಸಮಯಕ್ಕೆ ಬಸ್ಗಳನ್ನು ಬಿಟ್ಟರೆ ತಮಗೂ ಕೂಡ ಪುಣ್ಯ ಬರುತ್ತೆ ಅಂತ ಇಲ್ಲಿಯ ಜನರು ಹೇಳ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ star of Karnataka news. ವರದಿ ನಿಂಗಪ್ಪ ಲಮಾಣಿ, ಶಿರಹಟ್ಟಿ.